Okay, it's morning almost ಏಳು ಗಂಟೆ ಆಗತೈತಿ. ಸನ್ರೈಸ್ ನೋಡ್ಬೋದು. ನಾವು ಇವಾಗ ಗುಲ್ಬರ್ಗದಾಗ ಅದೀವಿ. ನಮ್ಮ ಕಾಲು ಮುರಿದಿದೆ. ಟು ಬಿ ತೋರಿಸ್ಬೇಕಂದ್ರೆ ಈಗ ಭಾಳ ಕಷ್ಟ ಆಕ್ಕತಿ. ನಾವು ಹಳ್ಯಾಗ ಇಡ್ಲಿ ತೊಗೊಂಬರಕಂತೇಳಿ ಹೊರಗೆ ಹೋಗಿದ್ವಿ. ಮಲ್ಲು ಇಡ್ಲಿ ಗುಲ್ಬರ್ಗದಾಗ ಇದ್ದವ್ರಿಗೆ ಗೊತ್ತಿರ್ತೈತಿ. So long story short, on sixteenth of November ಚಾ ಕುಡಿಯಾಕ ಹೋಗಿ ಅಡ್ಡಾಡಕೋತ ನಾವು ಕಾಲು ಆ್ಯಂಕಲ್ ಹೊಳ್ಳಿ ಬಿಡ್ತೈತೆ ನಂದು. ಹೊಳ್ಳಿದ ಕೂಡಲೇ ನಮ್ಮ ಕಾಲು ಮುರಿದು ಹೀಗಾಗ್ತದೆ. So the reason is ನಾವು ಏನಿಲ್ಲ, ಇವಾಗ ಇಡ್ಲಿ ತಗೊಂಡು ಮನೆಗೆ ಹೊಂಟೇವಿ, ಮಲ್ಲು ಇಡ್ಲಿ. ನಾವು ಮಳೆ ಕೂತಾನಿಂದ. ಸೊ ಇದು ಸ್ಟೋರಿ, ಲಾಂಗ್ ಸ್ಟೋರಿ ಶಾರ್ಟ್. ಮಗ ರಾತ್ರಿ ಮೂರು ಗಂಟೆಗೆ ಎದ್ದಾನ, ಮಕ್ಕೊಂಡಿಲ್ಲ ಏನಿಲ್ಲ. ಈಗ ಮಸ್ತ್ ನಿದ್ದೆ ಹೊಡೆ ಅಂತಾನ. ನಮ್ಮ ಅಕ್ಕ ನಾವು ಸನ್ರೈಸ್ ನೋಡ್ಕೊಂತ ಮನೆಗೆ ಹೊಂಟೀವಿ. ಎಷ್ಟು ಎರಡು ನಿಮಿಷ ಒಂದು ನಿಮಿಷ ಸ್ಟೋರಿ ಆಗ್ಯದ. ಇದೇ ಅಪ್ಲೋಡ್ ಮಾಡ್ತೀನಿ ಈಗ ಪಾರ್ಟ್ ಸಮಥಿಂಗ್ ಅಂತೇಳಿ. ಆಮೇಲೆ ಗಾಡಿ ಅಲ್ಲೇ ಐತಿ, ಇಲ್ಲೇನು ತಂದಿಲ್ಲ, ಒಂದೇ ಭಾರತ್ಲೆ ಬಂದೀವಿ ನಾವು ಮನೆಗೆ. ಸೊ ಚಲೋ, meet after the next few times. ಈಗ ವ್ಯೂ ಎಂಜಾಯ್ ಮಾಡ್ರಿ. ಚಲೋ, ಬಾಯ್.
ಏನ್ ತಿನ್ಬೇಡ ಅಂತ ತಿನ್ಸ.
ನನ್ನ ಮಗ ನಮ್ಮ ಹಳೆಯ ರಾತ್ರಿ ಮೂರಕ್ಕೆ ಎದ್ದನ, ಮಕ್ಕೊಂಡಿಲ್ಲ, ನಮಗೂ ಮಕ್ಕೊಳಕ್ ಬಿಟ್ಟಿಲ್ಲ. This is the Mallu idli vada I was talking about. ಸಣ್ಣ ಸಣ್ಣ ಇಡ್ಲಿ, ಸಣ್ಣ ಸಣ್ಣ ವಡ. ಇದು ಫೇಮಸ್ ಚಟ್ನಿ ಅವ್ರದ್ದು. ಈ ಮಗನ ಖಾತಿರ್ದಾರಿ ನಡೆದ. ಈಗ ಬೆಳಿಗ್ಗೆ ಏಳು ಆಗ್ಯದ ಆಲ್ರೆಡಿ. ಈಗ ಮಕ್ಕೊಳಕ್ಕೆ ಹೊಂಟೀವಿ ನಾವು. ಅಣ್ಣ ಜಾರೆ ಮತ್ತು ನಮ್ಮ ಕಾಲಿನ ದಯೆ. ಹಾಂ, ಸಾಕು ಸಾಕು ನಾನು ಬೈದೇವೆ. ಸೊ this is plaster ಇಲ್ಲಿ ತನಕ ಹಾಕ್ಯಾರ ಆ್ಯಂಕಲ್. ಸೊ ಇದು ಏನು ಪಾಯಿಂಟ್ ಬರುತ್ತಲ್ಲ, so this one is broken. So ಅದು ಹೆಂಗೆ ಮುರಿದೈತಂದ್ರೆ ಭಾಳ ಫನ್ನಿ. ಚಾ ಕುಡಿಯೋಕೆ ಹೋಗಿ ಮುರ್ಕೊಂಡು ನಾ ಭೀ ಏನೂ ಮಾಡಕ್ಕೆ ಬರಂಗಿಲ್ಲ, ಏನಿಲ್ಲ. ಹಿಂಗೆ ಕಾಲಿಟ್ಟೆ, ಸ್ಲಿಪ್ ಆತು, ಫುಲ್ ಕಂಪ್ಲೀಟ್ ಟ್ವಿಸ್ಟ್ ಟ್ವಿಸ್ಟ್ ಆಗ್ಬಿಡ್ತು ಹಿಂಗೆ ಕಾಲು ಪೂರ. ಚಾಟ್ ಅಂತ ಒಂದು ಆವಾಜ್ ಬಂತ. ಬಂದಿದ್ದ ಬಂದಿದ್ದ ಅವನಜ್ಜಿ ಎಲ್ಲೂ ಹಿಂಗೆ ಏನೋ ಫೀಲ್ ಆಗಾಕತ್ತಿತ್ತು. ಅಲ್ಲೇನೋ ಹಾಕ್ಸಿದೆ. ಅಲ್ಲಿ ದೊಡ್ಡ ಸ್ಕ್ಯಾಮ್ ಮಾಡ್ಯಾರ ನನ್ನ ಮಕ್ಳು ಹಾಸ್ಪಿಟಲ್ದವ್ರು. ಇನ್ಶೂರೆನ್ಸ್ ಐತೆ ಅಂದ್ಕೂಡಲೇ ಮೂರ್ನಾಲ್ಕು ಸಾವಿರ ರೂಪಾಯಿ ಮಾಡೋ ಬಿಲ್ ಆ ಎಕ್ಸ್ರೇ, ಈ ಎಕ್ಸ್ರೇ, ಆ ಇದು ಈ ಇದು ಅಂತೇಳಿ ನನ್ನ ಮಗ ಇವ ಟ್ವೆಂಟಿ ಫೈವ್ ತೌಸಂಡ್ ಏನೋ ಕ್ಲೇಮ್ ಮಾಡಿಸ್ಕೊಂಡ್ರು ಅವ್ರು ಇನ್ಶೂರೆನ್ಸ್ದಾಗ. ಇಲ್ಲಿ ಬಂದೆ, ಇಲ್ಲಿ ಬಂದು ಒಂದು ವೀಕ್ ಇಟ್ಕೊಂಡೆ. ಇಟ್ಕೊಂಡು ಆದ್ಮೇಲೆ ಇವಾಗ ಮನ್ ನಿನ್ನೆನ ಚೇಂಜ್ ಮಾಡಿಸಿದೆ. So this costed me approx like ಎಷ್ಟು, ಫೈವ್ ತೌಸಂಡ್ ಸಮಥಿಂಗ್. ಸೊ ಇದು ಒಂದು ಸಿಕ್ಸ್ ವೀಕ್ಸ್ ಇಟ್ಕೋಬೇಕಂತ. ಆರು ವಾರ ಈಗ ಚುಟ್ಟಿ ಹಾಕೊಂಡು ಮನೆ ಕುಂದಿರ್ಬೇಕಷ್ಟೇ, ಬೇರೆ ಏನು ಮಾಡಪ್ಲಿಲ್ಲ. ಇದೇ ಲೈಫ್ ಅಪ್ಡೇಟ್ ಈಗ. ಇದು ಬಿಟ್ಟರೆ ಏನಿಲ್ಲ ಸದ್ಯಕ್ಕರೆ, ಇಷ್ಟೇ ನಡ್ದದ. ಏನೋ ಮಾಡ್ಬೇಕಂತಿದ್ವಿ, ಏನೋ ಆತು. ಅದು ನಮ್ದು ಎಕ್ಸ್ಪೆಷಲಿ ಅಕ್ಟೋಬರ್ ನವಂಬರ್ದಾಗ ಜಾಸ್ತಿನೇ ಇರ್ತಾವೆ ಏನ್ರೆ. ಏನು ಮಾಡಿಲ್ಲ ಅಂದ್ರೆ ಸುಮ್ಮನೆ ಗಾಡಿ ಮೇಲೆ ಬಿದ್ದರೆ ಒಂದು ಮಾತು ಬೈ, ಸುಮ್ಮನೆ ನಡ್ಕೋತ ಹೋಗಿ ನಡೆದು ಇಲ್ಲ ಒಂದು ಹೆಜ್ಜೆ ಇಟ್ಟಿನ ಅಷ್ಟೇ, ಕಾಲು ಹೊಳ್ಳಿ ಕಾಲು ಮುರ್ಕೊಂಡಿನ ಈಗ. So this is major update, no updates till that. ಅಲ್ಲಿ ಮಟ್ಟ ಕಾರ್ಟೂನ್ ನೋಡ್ರಿ ನೀವು ಭೀ ಮನೆ ಕೂತು, ನಾವು ಭೀ ಕೂತು ಅದೇ ನೋಡ್ತೀವಿ. ಏನು ನನ್ನ ಮಗನ ಮಂಗೆ ನಾಟ ನೋಡೋದು, ಮನೆ ಕುಂದ್ರದು ಅಷ್ಟೇ. ಈಗ ಟೈಮ್ ಪಾಸ್ ಕ್ಯಾಂಡಿಡೇಟ್ ಅನ್ನ ಏನಾರ ಟೈಮ್ ಪಾಸ್ ಆಗ್ತೀವಿ. ಚಲೋ ಬಾಯ್ ಅಂಟಿಲ್ that. ನೋಡೋಣ ಏನರ ಮಾಡೋಣ ಅಂತ. ಒಂದಿಷ್ಟು ಏನೋ ಅಪ್ಡೇಟ್ಸ್ ಅದಾವ ಕ್ಯಾಮ್ರಾ ಬಗ್ಗೆ, ನಾನು ಹುಡುಕ್ಯಾಡ ಅಂತೀನಿ, ಸಿಕ್ಕಂದ್ರೆ ನೋಡೋಣಂತ. ಚಲೋ ಬಾಯ್.